ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಕೋರ್ಟು ಕಚೇರಿಯಲ್ಲಿ ನಡೆಯುವಂಥ ಕೇಸುಗಳು ವಿಳಂಬ ಆಗ್ತಾ ಇದ್ದರೆ ಅದಕ್ಕೆ ಏನು ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಕೋರ್ಟ್ ಸಮಸ್ಯೆ ಕೇಸುಗಳು ಅಂತೇಳಿದ್ರೆ ಒಂಥರ ಮಾನಸಿಕ ಹಿಂಸೆ ಇರುವಂಥ ವಿಚಾರಗಳು. ಈ ಯಾರ ಜೀವನದಲ್ಲೂ ಕೂಡ ಈ ಕೋರ್ಟು ಕೇಸ್ ಸಮಸ್ಯೆಗಳು ಬರಬಾರದು ಎಂಬುದು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಯಾಕೆ ಅಂತ ಹೇಳಿದ್ರೆ, ವಿನಾಕಾರಣ ದುಂದು ವೆಚ್ಚಗಳು, ಲಾಯರ್ಗಳು ಹೇಳುವಂಥ ಟೈಮಿಗೆ ಹೋಗಬೇಕು, ಜಡ್ಜ್ಗಳು ಹೇಳೋ ರೀತಿ ನಡ್ಕೊಳ್ಳಬೇಕು, ಅವರ ಟೈಮಿಗೆ ಹೋಗಬೇಕು, ಬರಬೇಕು, ಎಲ್ಲಿ ಹೋಗಬೇಕು ಅಲ್ಲಿ ಬರಬೇಕು, ಎಲ್ಲ ರೀತಿ ಅವ್ರು ಹೇಳಿದ ರೀತಿಯಲ್ಲಿ ಕೇಳಬೇಕು. ಒಂದು ರೀತಿಯಲ್ಲಿ ನಿಮಗೆ ಮಾನಸಿಕ ಹಿಂಸೆ, ಟೆನ್ಷನ್ಗಳು, ನೂರಾರು ರೀತಿಯಲ್ಲಿ ಆರೋಗ್ಯ ಸಮಸ್ಯೆ ಕೂಡ ಈ ಕೋರ್ಟ್ ಕೇಸಿಂದ ಬರ್ತಾ ಇರುತ್ತೆ. ನಿಮಗೆ ಮಾನಸಿಕ ಚಿಂತೆಗೆ ಒಳಗಾಗಿ ನೀವು ಆರೋಗ್ಯವನ್ನು ಹಾಳು ಮಾಡ್ಕೊತೀರ. ಹಾಗೆಯೇ ಈ ಕೋರ್ಟ್ ಕಚೇರಿ ಕೇಸ್ಗಳು ಒಂದು ದಿನದಲ್ಲಿ ಎರಡು ದಿನದಲ್ಲಿ ಮುಗಿಯುವಂಥ ಕೆಲಸಗಳು ಅಲ್ಲ, ವರ್ಷಾಂಗಟ್ಟಲೆ ಕೂಡ ತಗಲ್ಬೋದು. ಮುಖ್ಯವಾಗಿ ಕೋರ್ಟು ಕಚೇರಿಗಳ ವಿಷಯಗಳು ನಿಮ್ಮ ಜಾಗ ಜಮೀನು ವಿಚಾರಕ್ಕೆ, ನಿಮ್ಮ ದಾಯಾದಿ ಕಲಹ ವಿಚಾರಕ್ಕೆ, ಆಸ್ತಿ ವಿಚಾರಕ್ಕೆ, ಇದೇ ಒಂದು ಮೂಲ ಕಾರಣದಿಂದ ಕೋರ್ಟ್ ಕಚೇರಿಯ ಮೆಟ್ಲು ಏರುವಂಥ ಪರಿಸ್ಥಿತಿ ಬರುತ್ತೆ. ಆದರೆ ನಿಮಗೆ ಎದುರಾಳಿ ಇರುವಂಥ ವ್ಯಕ್ತಿಯಿಂದ ನೀವು ಜಯಗೊಳ್ಳಬೇಕು, ಕೋರ್ಟ್ ಕೇಸು ಗೆಲ್ಲಲೇಬೇಕು ಅಂತ ನಿಮ್ಗೆ ಹಠ ಇರುತ್ತೆ. ಆ ಹಠ ಇದ್ದ ಕಾರಣ ಆ ಕೋರ್ಟ್ ಕೇಸು ದುಂದು ವೆಚ್ಚಗಳು ಮಾಡ್ತಾ ಇರ್ತೀರ, ಪದೇ ಪದೇ ಹೋಗ್ತಾ ಇರ್ತೀರ. ಕೇಸು ಗೆಲ್ಲೇಬೇಕು ಅಂತ ಹೇಳಿದ್ರೆ ಒಂದು ಹಠದಲ್ಲಿ ನೀವು ಇರ್ತೀರ. ಜಯ ಗಳಿಸಬೇಕು ಅಂತೇಳಿದ್ರೆ ಏನು ಮಾಡಬೇಕು? ಮುಖ್ಯವಾಗಿ ಇದಕ್ಕೊಂದು ವಿಶೇಷವಾದ ಒಂದು ಮಹಾಕಾಳಿ ಯಂತ್ರವನ್ನು ಪೂಜೆ ಮಾಡಿಸ್ಕೊಂಡು ಧರಿಸ್ಕೊಳ್ಬೇಕು. ಯಾವ ಥರ ಪೂಜೆ ಅಂತೇಳಿದ್ರೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಬೇಕು. ಹಾಗೆಯೇ ಅಷ್ಟವಿಧಾರ್ಚನೆ ಮಾಡಿ ದಿಗ್ಬಂಧನವನ್ನು ಹಾಕಿ ಈ ಯಂತ್ರವನ್ನು ತಯಾರು ಮಾಡಬೇಕಾಗತ್ತೆ. ಈ ಯಂತ್ರವನ್ನು ನೀವು ಎಲ್ಲ ರೀತಿಯ ಪೂಜೆ ವಿಧಿವಿಧಾನ ಮಾಡಿಸಿ ನಿಮ್ಮ ಕೊರಳಿಗೆ ಅಥವಾ ಸೊಂಟಕ್ಕೆ ಧರಿಸಿದ್ದೇ ಆದರೆ ನಿಮ್ಮ ಎದುರಾಳಿ ಯಾರಿರ್ತಾರೋ ಆ ಕೇಸಿಂದ ಸಂಪೂರ್ಣವಾಗಿ ನೀವು ಜಯಶೀಲರಾಗ್ತೀರಿ. ನಿಮ್ಮ ಕೋರ್ಟ್ ಕೇಸ್ ವಿಷಯಗಳು ಕೂಡ ಬೇಗ ಮುಕ್ತಾಯ ಆಗುತ್ತೆ, ಜಯ ಕೂಡ ಸಿಗುತ್ತೆ. ಈ ಯಂತ್ರಗಳು ನಿಮಗೆ ಬೇಕಿದ್ದಲ್ಲಿ ನಮಗೆ ನೇರವಾಗಿ ಕರೆ ಮಾಡಿ. ಧನ್ಯವಾದಗಳು.